ಇದು ನಿಜಕ್ಕೂ ನಮ್ಮ ವರದಿಯ ಫಲಶ್ರುತಿ, ನಮ್ಮ ಕೆಲಸಕ್ಕೆ ಸಿಕ್ಕ ಉತ್ತರ. ಇನ್ನು ಜವಾಬ್ದಾರಿಯುತ ಹಾಗೆ ನಿಷ್ಠ ಅಧಿಕಾರಿಗಳು ನಮ್ಮ ನಡುವೆ ಇದ್ದಾರೆ ಅನ್ನೋದಕ್ಕೆ ಹಿಡಿದ ಕೈಗನ್ನಡಿ. ನಿನ್ನೆ ಇದೇ ಸಮಯಕ್ಕೆ ನಾವೊಂದು ಸುದ್ದಿಯನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಸಾರ್ವಜನಿಕರಿಗೆ ಅರಿವೇ ಇಲ್ಲ ಅಂದ್ರೆ ಹೇಗೆ ಅಲ್ವಾ ಅಂತ ಪ್ರಶ್ನೆ ಮಾಡಿದ್ವಿ. ನಗರವನ್ನ ಸ್ವಚ್ಛವಾಗಿ ಇಟ್ಕೋಬೇಕು ಅಂತ ಎಷ್ಟೇ ಪ್ರಯತ್ನ ಮಾಡಿದ್ರು, ಜಿಬಿಎನಿಂದ ಮನೆ ಮುಂದೆ ಕಸ ಎಸೆಯೋ ಅಭಿಯಾನ ಮಾಡಿದ್ರು ಸರಿಯಾಗಿ ಬುದ್ಧಿ ಕಲಿತಿಲ್ಲ ಅಂತ ಬೈದಿದ್ವಿ. ಕಸದ ಗಾಡಿಗೆ ಕಸ ಹಾಕುವ ಬದಲು ಎಲ್ಲೆಂದರಲ್ಲಿ ಕಸ ಎಸೆದ ಬೇಕರಿ ಮಾಲೀಕನ ಗ್ರಹಚಾರ ಬಿಡಿಸಿದ್ವಿ. ಡಾಬಸ್ಪೇಟೆ ತುಮಕೂರು ರಾಷ್ಟ್ರೀಯ ಹೆದ್ದಾರಿಯ ಬ್ರಿಡ್ಜ್ ಪಕ್ಕದಲ್ಲಿಯೇ ಬೇಕರಿಯವರು ಕಸ ಎಸೆತಾ ಇದ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯರು ಕೂಡ ರೊಚ್ಚಿಗೆದ್ದಿದ್ರು. ಈ ಅವ್ಯವಸ್ಥೆ ಬಗ್ಗೆ ಸೋಂಪುರ ಗ್ರಾಮ ಪಂಚಾಯಿತಿ PDO ರವಿಶಂಕರ್ ಕೂಡ ಎಚ್ಚರಿಕೆ ನೀಡಿದ್ರು. ಇದೀಗ PDO ಸ್ಥಳಕ್ಕೆ ಭೇಟಿ ನೀಡಿದ್ದು ಬೇಕರಿ ಮಾಲೀಕನಿಗೆ ತಕ್ಕ ಶಾಸ್ತಿ ಮಾಡಿದ್ದಾರೆ, ದಂಡ ಕೂಡ ಹಾಕಿದ್ದಾರೆ. ಒಬ್ಬ ನಿಜವಾದ ಅಧಿಕಾರಿ ಅಂದ್ರೆ ಹೀಗೆ ಇರಬೇಕು ನೋಡಿ. ನಾವು ಸುದ್ದಿ ಮಾಡಿದ 24 ಗಂಟೆ ಒಳಗಾಗಿ ಆ ಸ್ಥಳಕ್ಕೆ ಭೇಟಿ ನೀಡಿ ಉಪ್ಪು ತಿಂದ ಅಂದ್ರೆ ಬೇಕರಿ ಮಾಲೀಕನಿಗೆ, ಅರ್ಥಾತ್ ತಪ್ಪು ಮಾಡಿದ ಬೇಕರಿ ಮಾಲೀಕನಿಗೆ ತಕ್ಕ ಶಾಸ್ತಿ ಮಾಡಿದ್ದಾರೆ. ನಿಜಕ್ಕೂ PDO ರವಿಶಂಕರ್ ನಡೆ ಪ್ರಗತಿಯ ಕಡೆ, ಇವರ ಈ ನಡೆ ಜನರ ಹಿತದೃಷ್ಟಿಯ ಕಡೆ. ಇಂಥ ಅಧಿಕಾರಿಗಳೇ ಬೇಜವಾಬ್ದಾರಿ ಆಫೀಸರ್ಸ್ಗಳಿಗೆ ಪಾಠ ಆಗಬೇಕಿದೆ. ನಮ್ಮ ಕಡೆಯಿಂದಲೂ PDO ರವಿಶಂಕರ್ಗೆ ಹ್ಯಾಟ್ಸ್ ಆಫ್. ಮತ್ತಷ್ಟು ಅಭಿವೃದ್ಧಿ ಕಾರ್ಯ ಮಾಡೋಣ, ಅನ್ಯಾಯದ ವಿರುದ್ಧ ಹೋರಾಡೋಣ.